ಜಿಲ್ಲೆಯಲ್ಲಿ ಅಕ್ರಮ ಮರಳುಗಾರಿಕೆ ನಡೆಸುವವರ ವಿರುದ್ಧ ಕಾನೂನು ಪ್ರಕಾರ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ನೂತನ ಜಿಲ್ಲಾಧಿಕಾರಿ ಸ್ವರೂಪ ಟಿಕೆ ಹೇಳಿದರು. ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಜನತೆಗೆ ದಕ್ಷ ಹಾಗೂ ಪಾರದರ್ಶಕ ಆಡಳಿತ ನೀಡಲು ಪ್ರಯತ್ನಿಸುತ್ತೇನೆ. ನಿರ್ಗಮನ ಜಿಲ್ಲಾಧಿಕಾರಿ ಡಾಕ್ಟರ್ ಕೆ ವಿದ್ಯಾಕುಮಾರಿ ಅವರು ಈಗಾಗಲೇ ಜಿಲ್ಲೆಯ ಕುರಿತು ಸಾಕಷ್ಟು ಮಾಹಿತಿ ಮಾರ್ಗದರ್ಶನಗಳನ್ನು ನೀಡಿದ್ದಾರೆ. ಆಡಳಿತದಲ್ಲಿ ನಾನು ಈಗಾಗಲೇ ಪಡೆದಿರುವ ಅನುಭವ, ಹಿರಿಯ ಅಧಿಕಾರಿಗಳಿಂದ ಪಡೆಯುವ ಸಲಹೆ, ಮಾಹಿತಿಗಳ ಮೂಲಕ ಕಾನೂನಿನ ಚೌಕಟ್ಟಲ್ಲಿ ನನ್ನ ಕರ್ತವ್ಯವನ್ನ ಸಮರ್ಥವಾಗಿ ನಿಭಾಯಿಸುವ ವಿಶ್ವಾಸವಿದೆ ಎಂದರು. ududpi ಜಿಲ್ಲೆಯಲ್ಲಿ ಹಲವು ದೀರ್ಘಕಾಲದಿಂದ ಇರುವ ಸಮಸ್ಯೆಗಳಿವೆ. ಮರಳುಗಾರಿಕೆ, ಸಮುದ್ರ ಕೊರೆತ, 9/11 ಹಕ್ಕುಪತ್ರ ಸೇರಿದಂತೆ ಕಂದಾಯ ಇಲಾಖೆಯ ಹಲವು ಸಮಸ್ಯೆಗಳಿದ್ದು, ಇವುಗಳನ್ನು ಕಾನೂನಿನ ಚೌಕಟ್ಟಿನಲ್ಲಿ ಬಗೆಹರಿಸಲು ಪ್ರಯತ್ನಿಸುವುದಾಗಿ ಹೇಳಿದರು. ಪರಿಸರ ಸಂರಕ್ಷಣೆ ಮೇಲೆ ಕೇಂದ್ರೀಕರಿಸಿದ ಸಿಎಸ್ಆರ್ ಚಟುವಟಿಕೆಗಳನ್ನು ಕೈಗೊಳ್ಳಲು ಹಲವಾರು ಖಾಸಗಿ ಉದ್ಯಮಗಳು ಮುಂದೆ ಬಂದಿದ್ದಾರೆ. ಈ ಪ್ರದೇಶವು ಸೂಕ್ಷ್ಮ ಪರಿಸರ ವಲಯವಾಗಿದೆ ಮತ್ತು ಇಲ್ಲಿ ಕೈಗಾರಿಕಾ ಚಟುವಟಿಕೆಗಳನ್ನು ಇತರ ಸ್ಥಳಗಳಂತೆ ಮುಕ್ತವಾಗಿ ಕೈಗೊಳ್ಳಲು ಸಾಧ್ಯವಿಲ್ಲ ಎಂದು ಅಭಿಪ್ರಾಯಪಟ್ಟರು.
ಇಲ್ಲ, ಎಲ್ಲಿ ಹಾಕಿದ್ರು ಹೋಗೋಳು ನಾನು. bengaluru ಲ್ಲಿ ಬೆಚ್ಚಿಗೆ bengaluru ಲ್ಲಿ ಮನೆ ಕಟ್ಕೊಂಡಿರೋಳು, ಬಿಟ್ಟು ಧಾರವಾಡ ಹೋದವಳು. ಮತ್ತೆ ಇನ್ನೊಂದು ಏನಂದ್ರೆ, I am a Bangalorean. ಅದೇನಾಗುತ್ತೆ, bengaluru ಇಂದ ಹೊರಗೆ ಬರೋ ಅವಕಾಶಗಳೇ ಇಲ್ಲ. So this is a very beautiful opportunity. ಇಷ್ಟು ವರ್ಷ ಇಲ್ಲೇ ಕರ್ನಾಟಕದಲ್ಲಿ ಇದ್ದವಳು ನಾನು, ಇಲ್ಲೇ ಹುಟ್ಟಿ ಬೆಳೆದಿರೋಳು. ಕರ್ನಾಟಕ ಪೂರ್ತಿಯಾಗಿ ನೋಡಲಿಲ್ಲ ಅಂದ್ರೆ it is not, I cannot call myself a complete Kannadiga. So ಪ್ರತಿಯೊಂದು ಮೂಲೆಯಲ್ಲೂ ನೋಡಬೇಕು ಅನ್ನೋ ಒಂದು ಆಸೆ ಇದೆ ನನಗೆ. ಸೊ ಎಲ್ಲಿ ಹಾಕಿದ್ರು ಹೋಗ್ತೀನಿ ಅಂತ ಹೇಳಿದ್ದೆ. ಕಪಲ್ ಆಫ್ ಥಿಂಗ್ಸ್ ವಿದ್ಯಾ ಅವರು ನನಗೆ ಹೇಳಿದ್ದಾರೆ, ಏನು ಇಶ್ಯೂಸ್ ಇದೆ ಅಂತ. ಯಾವುದು ಏನು ಲಾಂಗ್ ಸ್ಟ್ಯಾಂಡಿಂಗ್ ಇಶ್ಯೂಸ್ ಇದೆ, ಅವರು ಸಾಕಷ್ಟು ಎಫರ್ಟ್ ಹಾಕಿದ್ದಾರೆ. ಅದನ್ನು ಒಂದು ಏನು ಮುಕ್ತಾಯದ ಹಂತಕ್ಕೆ ತರಬೇಕು. ಸ್ಪೆಷಲಿ ಲಾಂಗ್ ಸ್ಟ್ಯಾಂಡಿಂಗ್ ಇಶ್ಯೂಸ್ ಏನೇನಿದೆ ಅದು we will address and find solutions ಮಾಡೋಣ ಅದು.